Sir ಇದು ಈ ಥರ ಹಾಕಿದ್ದೀರಾ
ಸರ್ ಇದು ಕೋಳಿ ಗೊಬ್ಬರ ಸರ್. ಅದು ತಗೊಂಡು ನೋಡಿ, ಸ್ಮೆಲ್ ನೋಡಿ.
ಕೋಳಿ ಗೊಬ್ಬರನ?
ಹಾಂ ನೋಡಿ ನೋಡಿ ಇದು ಕೋಳಿ ಗೊಬ್ಬರ ನೀವು ನೋಡ್ಬೋದು.
ಇದೇನು ಸರ್ ಸ್ಮೆಲ್ಲೇ ಇಲ್ಲ?
ಕೋಳಿ ಗೊಬ್ಬರದ ಹತ್ರ ಬರೀ ಕೋಳಿ ಇದು ಫಾರಮ್ಗೆ ಹೋಗಿ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸ್ಮೆಲ್ ಇರುತ್ತೆ. ನೋಡಿ, ಇದು ಗೊಬ್ಬರ ಯಾವುದೇ ರೀತಿ ಸ್ಮೆಲ್ ಇಲ್ಲ, ಸರಿನಾ? ಸೊ ಈ ಥರ ನೀವು ಯಾವುದೇ ಗೊಬ್ಬರ ಆದರೂ ಸ್ಮೆಲ್ ಬರಬಾರ್ದು, ಕೊಳೆತ ವಾಸನೆ ಬರಬಾರ್ದು. ಸೊ ನೀವು ಎತ್ಕೊಂಡು ಈ ಥರ ಟೀ ಪುಡಿ ಥರ ಪೌಡ್ರ್ ಥರ ಇರಬೇಕು. ಸೊ ಈ ಥರ ನೀವು ರೆಡಿ ಮಾಡಾದ್ಮೇಲೆ ಡ್ರ್ಯಾಗನ್ಗೆ ಅಥವಾ ಅದು ಈಗ ಕೆಲವರು ಕೋಳಿ ಗೊಬ್ಬರ ಒಳ್ಳೇದಲ್ಲ ಅಂತಾರೆ.
ಹಾಂ ಹಾಂ
ಯಾವಾಗ ಅಂದರೆ ನೇರವಾಗಿ ಫಾರ್ಮಿಂದ ತಂದು ಹಾಕ್ಬಿಟ್ರೆ ಅದು ಒಳ್ಳೇದಲ್ಲ. ನೋಡಿ, ಈ ಥರ ನಾವು ಏನು ಮಾಡ್ತೀವಿ, ಇದು ಈ ಗ್ಲಿರಿಸೀಡಿಯ ಕಡ್ಡಿನ ಹರಡ್ಬಿಟ್ಟು ಎಲೆನ ಸ್ವಲ್ಪ ಎಲ್ಲ ಚೆನ್ನಾಗಿ ನೀರು ಕೊಟ್ಟು ಅದಕ್ಕೆ ಟ್ರೈಕೋಡರ್ಮ ಎಲ್ಲ ಹಾಕಿ ನೀಟಾಗಿ ಅದೆಲ್ಲ ಡಿಕಂಪೋಸ್ ಆಗಿ ನೋಡಿ ಸ್ಮೆಲ್ ಬರಬಾರ್ದು.
ಹಾಂ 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 ಗ್ಲೈಸಿಡಿಯಾ. ಓಹೋ ಹೋ ಹಾಂ ಹಾಂ
ಕೋಳಿ ಗೊಬ್ಬರದ ಹತ್ರ ನಿಂತ್ಕೊಳ್ಳೋಕ್ಕಾಗಲ್ಲ, ಹಾಂ ಸ್ಮೆಲ್ಲೇ ಬರ್ತಾಯಿಲ್ಲ.
ಇದು ಸ್ಮೆಲ್ಲೇ ಬರ್ತಿಲ್ಲ ಸರ್.
ಸೊ ಈ ಥರ ರೆಡಿ ಮಾಡಿಕೊಂಡು ಸೊ ನಂತರ ನೀವು ಯಾವುದೇ ಬೆಳೆಗೆ ಬಳಸೋರು ಪ್ಯೂರಾಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ಅದನ್ನು ಬಿಟ್ಟು ಒಂಥರ ಅದನ್ನು ರಾ ಕಂಟೆಂಟು ಅಲ್ಲಿಂದನೇ ತೆಗೆದು ನೇರವಾಗಿ ಕೋಳಿ ಗೊಬ್ಬರ ತೆಗೆದು ಬೆಳೆಗಳಿಗೆ ಹಾಕ್ಬಿಟ್ಟಾಗ ಅದು ಬೆಳೆ ಸುಟ್ಟೋಗೋಂಥ ಚಾನ್ಸ್ ಇದೆ.
ಹ್ಞೂ
ಯಾಕೆಂದರೆ ಮಿನರಲ್ ಮಿನರಲ್ ಮತ್ತು ನ್ಯೂಟ್ರಿಯೆಂಟ್ ಮತ್ತು ಹೀಟ್ ಜಾಸ್ತಿ ಇರ್ತದೆ.
ಹೀಟು. ಹಾಂ ಕರೆಕ್ಟ್.
ಈಗ ಕೋಳಿದಲ್ಲಿ ಏನಾಗಿರುತ್ತೆ, ಮಲ ಮತ್ತು ಮೂತ್ರ ಸಪ್ರೇಟಾಗಿ ಬರೋಲ್ಲ, ಎರಡು ಒಟ್ಟಿಗೆ ಕಂಬೈನ್ ಆಗಿ ಬರೋದು.
ಹಾಂ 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 ಓಹೋ ಹೋ
ಸೊ ಹಂಗಾಗಿ ಏನಾಗುತ್ತೆ ನಿಮಗೆ, ಇದರಲ್ಲಿ ಹೀಟ್ ಮತ್ತು ಮಿನರಲ್ ಜಾಸ್ತಿ ಇರೋದ್ರಿಂದ ಬೆಳೆಗೆ ಹಾಕೋ ಪ್ರಮಾಣನೂ ಕಡಿಮೆ ಇರ್ತದೆ. ನೋಡಿ, ಕೋಳಿ ಗೊಬ್ಬರ ಇದು ಕು ಹಸು ಗೊಬ್ಬರ ಹತ್ತು ಕೆ ಜಿ ಹಾಕ್ತಾಯಿದ್ದೀರಾ ಅಂದರೆ ಕೋಳಿ ಇದು ಕುರಿ ಗೊಬ್ಬರ ಐದು ಕೆ ಜಿ ಹಾಕಬೇಕು.
ಹಾಂ
ಇದು ಕೋಳಿ ಗೊಬ್ಬರ ಬಂದರೆ ಎರಡರಿಂದ ಮೂರು ಕೆ ಜಿ ಹಾಕಬೇಕು. ಈ ರೇಷೋದಲ್ಲಿ ಹಾಕಬೇಕು.
ಹ್ಞೂ ಹ್ಞೂ
ನಾನು ಹಸು ಗೊಬ್ಬರ ಹತ್ತು ಕೆ ಜಿ ಕೊಡ್ತಿದ್ದೆ ಅಂದ್ಬಿಟ್ಟು ಇದನ್ನು ತೊಗೊಂಡೋಗಿ ಹತ್ತು ಕೆ ಜಿ ಹಾಕಿದ್ರೆ ಹೀಟು ಮಿನರಲ್ ಜಾಸ್ತಿ ಇದೆ.
ಕರೆಕ್ಟ್
ಈಗ ಲಕ್ಷ್ಮೀ ಪಟಾಕಿನೂ ಅಟಮ್ ಬಾಂಬ್ ಥರ ಅಲ್ಲೇ ಸಿಂಪಲ್.
<laughs> ಕರೆಕ್ಟ್.
ಸೊ ಆ ಥರ ನೀವೇನು ಮಾಡ್ಬೇಕು, ಇದೊಂಥರ ಡೈನಮೋ ಅಟೋ ಬಾಂಬ್ ಇದ್ದಂಗೆ. ಸೊ ಕಡಿಮೆ ಪ್ರಮಾಣ ಹಾಕಿದ್ರು ಗಿಡಗಳ ನ್ಯೂಟ್ರಿಯೆಂಟ್ ಸಿಗುತ್ತೆ, ನೋಡಿಕೊಂಡು ಹಾಕಿ. ಈ ಥರ ನನ್ನ ಇದು ಪ್ಯೂರಿಫೈ ಆದಮೇಲೆ, ವಾಸನೆ ರಹಿತವಾದಮೇಲೆ ಚೆನ್ನಾಗಿ ಸಿಕ್ಸ್ಟಿ ಪರ್ಸೆಂಟ್ ವಾಟರ್ ಕಂಟೆಂಟ್ ಇರಬೇಕು, ಆ ಥರ ಹಾಕಿ.
ಹಾಂ
ಹಾಗಾಗಿ ಇದೊಂಥರ ಸಾವಿಲ್ಲದ ಗಿಡ ಅಂತ ಹೇಳ್ಬೋದು, ಸಾವಿಲ್ಲದ ರೈತನ ಆದಾಯ ಇದೊಂದು.
ಹಾಂ
ಹೆಂಗೆ ಅಂದರೆ ಹ್ಞೂ ಕಾಮಧೇನು ಕಲ್ಪವೃಕ್ಷ.
ರೈತರ ಪಾಲಿನ ಕಾಮಧೇನು ಕಲ್ಪವೃಕ್ಷ.
ಕಾಮಧೇನು ಅಂದರೆ ಕೇಳಿದ್ದೆಲ್ಲ ಹೆಂಗೆ ಕೊಡ್ತಾ ಇರ್ತದೆ, ಇದು ಹಂಗೇನೆ.
ಹಾಂ
ನಿಮಗೆ ಎರೆಹುಳು ಫಸ್ಟ್ ರೈತನ ಸ್ನೇಹಿ ಆದರೆ ಎರಡನೇದು ರೈತನ ಸ್ನೇಹಿ ಇದು.
ಹಾಂ ಹಾಂ
ಇದು ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ ಅಷ್ಟೇ. ಎಲ್ಲ ಥರ ಪರ್ಪಸ್ಗೆ ಯೂಸ್ ಆಗುತ್ತೆ. ಮತ್ತು ಗಟ್ಟಿನೂ ಇರುತ್ತೆ, ಸ್ಟೆಮ್ ಇದೇನು ಕಳಪೆ ಇರಲ್ಲ ನಿಮಗೆ.
ಹೌದೌದು.
ಏನು ಮುರಿದೋಗುತ್ತೆ ಬಿದೋಗುತ್ತೆ ನುಗ್ಗೆ ಥರ ಕಳಪೆ ಇರಲ್ಲ. ನಮಸ್ಕಾರ ರೈತ ಬಂದರೆ ನೋಡ್ತಾ ಇರ್ಬೋದು ನೀವು. ನೋಡಿ, ಇದೆಲ್ಲ ಹಸಿರಲ್ಲೇ ಗೊಬ್ಬರಗಳು. ನೋಡಿ, ಇದೆಲ್ಲ ಈ ಥರ ಕಟ್ ಮಾಡಿದಾಗ ನೋಡಿ ಇದೆಲ್ಲ ಎಷ್ಟು ಇದು ನಿಮಗೆ ಮಣ್ಣಿಗೆ ಹಾಸ್ಬಿಟ್ರೆ ಒಂಥರ ನಾವು ಕಂಬಳಿ ಹೊಸ್ ಕಾಣಿಸ್ತಾ ಇರ್ಬೋದು.
ಹಾಂ
ನಿಮ್ಗೆ ಎಷ್ಟು ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ ಅಂತ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ ಅಂದರೆ ಅಷ್ಟು ಅತ್ಯುನ್ನತವಾದಂಥ ಒಂದು. ಈಗ ನೀವೆಲ್ಲ ನಮ್ಮ ತೋಟ ನೋಡಿದ್ರೆ ಏಲಕ್ಕಿ ಕಾಳುಮೆಣಸೆಲ್ಲ, ಸೊ ಎಲ್ಲದಕ್ಕೂ ಕೂಡ ನಾವು ಇದೇ ಗೊಬ್ಬರವನ್ನು ಮಲ್ಚಿಂಗ್ ಆಗಿ ಬಳಸ್ತೀವಿ. ಸೊ ಹಂಗಾಗಿ ನೀವು ಮಾಡ್ತೀನಿ ಅನ್ನೋರು ಈ ಥರ ಗಿಡಗಳನ್ನ ಬೆಳ್ಕೊಳ್ಳಿ. ನಿಮ್ಗೆ ಎಲ್ಲೂ ಗೊಬ್ಬರ ಕೊಂಡು ಅವಶ್ಯಕತೆ ಇಲ್ಲ. ಗೊಬ್ಬರಕ್ಕೆ ಎಷ್ಟೆಷ್ಟು ಊರುಗಳು ಸುತ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ.
ಹೌದೌದು,
ನಿಮ್ಗೆ ಫ್ರೀಯಾಗಿ ಸಿಗೋ ಗೊಬ್ಬರನ ಉಪಯೋಗ ಮಾಡ್ಕೊಳ್ಳಿ. ಎಲ್ಲ ರೈತರಿಗೆ ಹೆಂಗೆ ಒಂದು ಗುದ್ಲಿ ಸನ್ಕೆ ಆರೆ ಇಟ್ಟಿರ್ತೀವಿ, ಹಂಗೆ ತೋಟದಲ್ಲಿ ಗ್ಲಿರಿಸೀಡಿಯಾ ಅನ್ನೋದು ಇರಲೇಬೇಕು ಪ್ರಮುಖವಾಗಿ.
ಇರಬೇಕು. ಹಾಂ
ನಮ್ಮ ಎರೆಹುಳಿ ತೊಟ್ಟಿ ಏನು ಮಾಡ್ತಾರೆ, ಆ ಎರೆಹುಳಿ ತೊಟ್ಟಿಗಿಂತ ಇದೊಂದು ಮಾಡ್ಕೊಬಿಟ್ರೆ ನಿಮ್ಗೆ ಸಾವಿರಾರು ಎರೆಹುಳುಗಳು ಅವೇ ಹುಡ್ಕೊಂಬರ್ತಾವೆ ನಮ್ಮ ಜಾಗಕ್ಕೆ.
ಹೌದೌದು.
ಹಂಗಾಗಿ ನೋಡಿ ಈ ಥರ ಇದೆಲ್ಲ ಇದೇನಿದೆ ಇದು ಮಲ್ಚಿಂಗ್ ಅಂತ ಈಗ ಹಾಕಿರೋದು, ಇದನ್ನೆಲ್ಲ ಕತ್ತರಿಸಿದ್ದೀವಿ. ಇದನ್ನೆಲ್ಲ ತಗೊಂಡೋಗಿ ನಾವು ಗೊಬ್ಬರ ಮಾಡ್ಕೋತೀವಿ.
ಇದನ್ನು ಹಾಸ್ಬಿಟ್ರೆ ಸಾಕು, ಮೇಲ್ಗಡೆ ಎಲ್ಲ ಅದೇ ಪುಡಿಯಾಗಿ ಕರಗಿ ಅದು ನೀರನ್ನು ಹಾಕಿದಾಗ ನೀಟಾಗಿ ಅದು ಮಣ್ಣಿಗೆ ಸೇರಿಕೊಂಡು ನಮ್ಗೆ ಒಳ್ಳೆಯ ನೈಟ್ರೋಜನನ್ನು ಕೊಡುತ್ತೆ. ನೋಡಿ ಕಾಣಿಸ್ತಾ ಇರ್ಬೋದು. ಸೊ ಇದನ್ನು ಈ ಥರ ಮಲ್ಚಿಂಗ್ ಮಾಡಬೇಕು ದಟ್ಟವಾಗಿ, ಅಂದರೆ ಈಗ ಸ್ಯಾಂಪಲಾಗಿ ಮಾಡಿರೋದು ಇದು. ಸೊ ಈ ಥರ ಮಲ್ಚಿಂಗ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಅದು ಇದು ಕೆಳಗಡೆ ತೇವಾಂಶ ಭರಿತವಾಗಿ ಮಣ್ಣು ಕೂಡ ಲೂಸ್ ಆಗುತ್ತೆ ಮತ್ತು ಚೆನ್ನಾಗಿ ಫರ್ಟಿಲಿಟಿ ಕೂಡ ಹೆಚ್ಚಾಗುತ್ತೆ. ಇದು ನೋಡಿ ಈ ಥರ ಇದ್ದಾಗ ಇದು ನೋಡಿ, ಇದು ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ನೋಡಿ ಯಾವ ಥರ ಫುಲ್ಲು ಈ ಥರ ಇದೆಲ್ಲ ಕ್ರಷ್ ಆಗುತ್ತೆ ಈ ಥರ ನೋಡಿ ಹಿಂಗೆ ಈ ಥರ ಸಂಪೂರ್ಣ ಗೊಬ್ಬರ ಎಲ್ಲ ಅದು ನಮಗೆ ಸಿಗುತ್ತೆ. ಈ ಥರ ಮಲ್ಚಿಂಗ್ ಮಾಡೋದ್ರಿಂದ ನೀವು ಯಾವುದೇ ಬೆಳೆ ಆಗಿರಲಿ, ನಾವು ಡ್ರ್ಯಾಗನ್ ಮಾಡ್ತೀವಿ, ಏಲಕ್ಕಿಗೆ ಮಾಡ್ತೀವಿ, ಮತ್ತು ಮೆಣಸು, ಅಡಿಕೆ ತೋಟ ಎಲ್ಲದಕ್ಕೂ ಈ ಥರ ಮಲ್ಚಿಂಗ್ ಮಾಡ್ಕೋತೀವಿ. ಕಟ್ ಮತ್ತು ಗಿಡ ಬೀಜಕ್ಕೂ ಏನು ಡಿಫ್ರೆನ್ಸ್ ಅಂತ ನೀವು ಕೇಳ್ಬೋದು. ಬೀಜದಲ್ಲಿ ಮಾಡಿರೋಂಥ ಗಿಡಗಳು ಸ್ವಲ್ಪ ಹೆವಿ ಸೆನ್ಸಿಟಿವ್ ಇರ್ತದೆ, ಮತ್ತು ಅದಕ್ಕೆ ಬಂದರೂ ಬರುತ್ತೆ, ಕೆಲವು ಟೈಮಲ್ಲಿ ಬರಲ್ಲ. ಆಮೇಲೆ ಅದು ಬೆಳವಣಿಗೆ ನಿಧಾನ ಇರುತ್ತೆ. ಸ್ಟೆಮ್ಮಲ್ಲಿ ಮಾಡಿದವಾದರೆ ರೆಸಿಸ್ಟೆನ್ಸ್ ಚೆನ್ನಾಗಿರುತ್ತೆ ಮತ್ತು ಹೊಂದಾಣಿಕೆ ಚೆನ್ನಾಗಾಗುತ್ತೆ, ಗಿಡದ ಬೆಳವಣಿಗೆ ಮತ್ತು ಫಲವತ್ತತೆ ಚೆನ್ನಾಗಿರೋದ್ರಿಂದ ಬೇಗ ಗಿಡ ಬರುತ್ತೆ. ಸೊ ಈಗ ನಮ್ಮ ಹತ್ರ ಪೆಪ್ಪರ್ ತಗೊಳ್ಳೋವಂಥವ್ರಿಗೆ ಖಾಲಿ ಜಮೀನಲ್ಲಿ ಪೆಪ್ಪರ್ ಬೆಳಿತೀನಿ ಸರ್, ನನಗೆ ಈಗ ಗೊಬ್ಬರವನ್ನು ಕೊಂಡು ತರೋಕ್ಕಾಗಲ್ಲ ಈಚೆಯಿಂದ ಅನ್ನೋರು, ಈಗ ನೋಡಿ ನೀವು ಲೈವ್ ಆಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಾವು ಎಲ್ಲ ಒಂದು ಹತ್ತತ್ತಡಿ ಅಂತರಕ್ಕೆ ಗ್ಲಿರಿಸೀಡಿಯಾವನ್ನು ಹಾಕಿದ್ದೀವಿ, ಅದಕ್ಕೇ ನಾವು ಶೇಡ್ ನೆಟ್ಟನ್ನು ಕಟ್ಟಿ ಬೇಲಿಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲ ನಾನು ಒಂದು ಒಂದು ಅಥವಾ ಎರಡಡಿಗೆ ಎರಡಡಿಗೆ ಒಂದು ಹಾಕಿದ್ರು ಕೂಡ ಲೈವ್ ಫೆನ್ಸಿಂಗ್ ಅನ್ನೋದು ಕ್ರಿಯೇಟ್ ಆಗುತ್ತೆ.
ಇಲ್ಲಿ ಈ ಥರ ಆಗ್ಬಿಟ್ಟಿದೆ ನೋಡಿ.
ನೀವು ಇಲ್ಲಾಂದರೆ ಹತ್ತತ್ತಡಿ ಭಾಗದಲ್ಲಿ ಹತ್ತತ್ತಡಿ ಅಂತರಕ್ಕೆ ಹಾಕ್ಕೊಂಡು ಅದಕ್ಕೆ ತಂತಿ ಬೇಲಿ ಆಗಿರ್ಬೋದು, ಶೇಡ್ ನೆಟ್ ಆಗಿರ್ಬೋದು, ಈ ಥರ ಬೆಳೆಸ್ಕೋಬೋದು. ಮತ್ತು ಇದು ತುಕ್ಕಿಡಿಯಲ್ಲ, ಮತ್ತು ಜಾಸ್ತಿ ಬಾಳಿಕೆ ಬರುತ್ತೆ. ಅಥವಾ ಏನೇ ಯಾವುದೇ ಒಂದು ಗಾಳಿ ಬೀಸಲಿ ಏನೇ ಬೀಸಲಿ ಭದ್ರವಾಗಿ ನೆಲೆಯೂರಿ ನಿಂತಿರ್ತದೆ. ಆ ಕಾರಣದಿಂದ ಆರಾಮಾಗಿ ನೀವು ಬರೀ ನಾವು ತೋಟದ ಮಧ್ಯದಲ್ಲಿ ಬೇಡ, ಒಂದು ಒಂದೊಂದು ಅಡಿ ಎರಡು ಅಡಿಗೆ ಒಂದು ಐನೂರು ಗಿಡ ಕೂರಿಸ್ಕೊಬಿಟ್ರೆ ನಾವು ಇವತ್ತು ನಾನ್ನೂರಿಂದ ಐನೂರು ನಮಗೆ ಹತ್ತು ಟನ್ನು ಹಸಿರೆಲೆ ಗೊಬ್ಬರ ಸಿಗುತ್ತೆ ಬರೀ ಬೇಲಿಯಿಂದನೇ.
ಅಂದರೆ ನೀವು ಈಗ ಈ ಪ್ಲ್ಯಾಂಟ್ ಏನು ಹೇಳ್ತಿದ್ದೀರಾ, ನ್ಯಾಚುರಲಿ ಗೊಬ್ಬರ ಸಿಗುತ್ತೆ.
ಹೌದೌದು,
ಗೊಬ್ಬರ ಸಿಗೋದ್ರ ಜೊತೆಗೆ ನೈಟ್ರೋಜನ್ ಸ್ಥಿರೀಕರಣ ಆಗುತ್ತೆ.
ಫಿಕ್ಸೇಷನ್. ಹೌದೌದು
ಅಂದರೆ ನಮ್ಮ ಒಳಗಡೆ ಹಾಕಿರೋ ಗಿಡಕ್ಕೂ ಏನು ಗಾಳಿ ಜಾಸ್ತಿ ಬಡಿಯಲ್ಲ, ತುಂಬ ಇದನ್ನು ಒಳ್ಳೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ.
ಹೌದೌದು. ಹ್ಞೂ ಹ್ಞೂ ಆಮೇಲೆ ನಿಮಗಿದು ಫಸ್ಟ್ ಲೇಯರ್ ಬ್ಯಾರಿಯರ್ ಅಂತ ಕರಿತೀವಿ, ಡಿಫೆನ್ಸ್ ಬ್ಯಾರಿಯರ್. ಈಗ ಒಂಥರ ಯುದ್ಧ ಸೈನಿಕರು ಹೆಂಗೆ ನಿಂತಿರ್ತಾರೆ, ಏನೋ ಆಯುಧ ಸನ್ನದ್ಧರಾಗಿ, ಇದು ಅಷ್ಟೇ ನಿಮಗೆ ಬರುವಂಥ ರೇಡಿಯೇಷನ್ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಎಲ್ಲವನ್ನು ತಡೆಯುತ್ತದೆ. ಮತ್ತು ಒಳಗಡೆ ಒಳಗಡೆ ಇರುವಂಥ ಬೆಳೆಗಳಿಗೆ ಒಂದು ಪ್ರೊಟೆಕ್ಷನ್ನ ಕೊಡ್ತದೆ. ಮತ್ತು ಇದರಲ್ಲಿ ಇದನ್ನು ನೀವು ಗೊಬ್ಬರನಾರು ಮಾಡಾಕ್ಬೋದು, ಅದೇ ರೀತಿ ಮಲ್ಚಿಂಗ್ ಮಾಡ್ಬೋದು. ಈಗ ನೋಡಿ, ಈ ಸೊಪ್ಪನ್ನು ಹಸ ಹಸು ಅಥವಾ ಎಮ್ಮೆ ತಿಂದು ಅದರಿಂದ ಬರೋ ವೇಸ್ಟನ್ನು ಹಾಕೋ ಬದಲು ಡೈರೆಕ್ಟಾಗಿ ಇದನ್ನೇ ಹಾಕ್ಬೋದು. ಇದನ್ನು ನೇರ ಏನು ಹಂಡ್ರೆಡ್ ಪರ್ಸೆಂಟು ಇದರಲ್ಲಿ ಏನು ನ್ಯೂಟ್ರಿಯೆಂಟ್ ಇರುತ್ತೆ ಅದು ಡೈರೆಕ್ಟಾಗಿ ಮಣ್ಣಿಗೆ ಸಿಗ್ತಾ ಹೋಗುತ್ತದೆ. ಮಣ್ಣಲ್ಲಿ ಫಲವತ್ತತೆ ಹೆಚ್ಚೋದ್ರಿಂದ ಎರೆಹುಳುಗಳ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ.
ಹ್ಞೂ ಹೌದು.
ನೋಡಿ, ಒಂದು ವಿಷಯ ಬೆಳಕು ನಿಮಗೆ, ಒಂದು ಎರೆಹುಳ ತನ್ನ ಗಾತ್ರದ ಮೂರು ಪಟ್ಟು ಒಂದು ದಿನಕ್ಕೆ ಗೊಬ್ಬರವನ್ನು ಉತ್ಪತ್ತಿ ಮಾಡ್ತದೆ.
ಓಹೋ,
ಸೊ ನಿಮಗೆ ಒಂದು ನಾವು ಆವರೇಜಾಗಿ ಕ್ಯಾಲ್ಕುಲೇಟ್ ಮಾಡೋಣ, ಒಂದು ಎರೆಹುಳ ಐವತ್ತು ಗ್ರಾಮ್ ಇದೆ ಅಂತ ತಿಳ್ಕೊಳ್ಳಿ, ಅದು ಒಂದು ದಿನಕ್ಕೆ ನೂರೈವತ್ತು ಗ್ರಾಮು ಗೊಬ್ಬರವನ್ನು ಉತ್ಪತ್ತಿ ಮಾಡ್ತದೆ.
ಹೌದು
ನಿಮಗೆ ಒಂದು ಸಾವಿರ ಒಂದು ಲಕ್ಷ ಹುಳುಗಳಿದೆ ಅಂದರೆ ಒಂದು ಒಂದೂವರೆ ಟನ್ನು, ಎರಡು ಟನ್ನು, ಐದು ಟನ್ನು ವರ್ಷಕ್ಕೆ ಎಷ್ಟಾಯಿತು?
ಹೌದು, ಸಿಕ್ಕಾಪಟ್ಟೆ.
ಒಂದು ದಿನದಲ್ಲಿ ಅದರ ಮೂರರಷ್ಟು ಅಂದರೆ ನಮಗೆ ಒಂದು ಒಂದು ಲಕ್ಷ ಹುಳುಗಳಿದ್ರೆ ಒಂದೂವರೆ ಟನ್ನು ಒಂದು ದಿನಕ್ಕೆ ಗೊಬ್ಬರ ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಸೊ ಹಂಗಾಗಿ ನೋಡಿ, ಒಂದು ಮಾಡುವಂಥ ನಾವು ಸಣ್ಣ ಕೆಲಸ ಎಷ್ಟೆಷ್ಟು ಒಂಥರ ದಾರಿಯನ್ನು ಮಾಡಿಕೊಡುತ್ತೆ ಅಂತ. ಹಾಗಾಗಿ ಆಮೇಲೆ ಭೂಮಿಯಲ್ಲಿ ಹೋಲ್ಗಳಾದಾಗ ನೋಡಿ, ಈಗ ಅದು ಈ ಈ ಕಡೆ ಒಂದು ಎರೆಹುಳಿನ ವಿಶೇಷತೆ ಏನಂದ್ರೆ ಒಂದು ಹೋಲಲ್ಲಿ ಕೆಳಗಡೆ ಹೋದರೆ ಅದು ಬೇರೆ ಹೋಲಿಂದ ಮೇಲ್ಗಡೆ ಬರುತ್ತೆ.
ಹೌದೌದು.
ಹಾಗಾಗಿ ಲಕ್ಷಾಂತರ ನಿಮಗೆ ಎರೆಹುಳುಗಳಿದ್ದಾಗ ಲಕ್ಷಾಂತರ ಹೋಲ್ಗಳು ಆಗುತ್ತೆ. ಆಗ ನಮಗೆ ವೆಂಟಿಲೇಷನ್, ಗಾಳಿ ಚೆನ್ನಾಗಾಡುತ್ತೆ, ಬಿದ್ದಂಥ ಮಳೆ ನೀರು ಬೇಗ ಪ ಜಾಸ್ತಿ ಪ್ರಮಾಣದಲ್ಲಿ ಈ ಇಂಗುವಿಕೆ ಆಗುತ್ತೆ.
ಹ್ಞೂ ಹ್ಞೂ
ಆಗ ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತದೆ, ನೀರು ನಿಲ್ಲಲ್ಲ, ಬೆಳೆಗಳಿಗೆ ಬೇರು ಕೊಳೆಯಲ್ಲ, ಬೇರಿಗೆ ಬೇಕಾದಂಥ ನೆಮಿಟೋಡ್ಸ್ ಫಾರ್ಮೇಷನ್ ಆಗಲ್ಲ. ಯಾಕೆಂದರೆ ಉಸಿರುಗಟ್ಟಂಗೆ ಆಗುತ್ತೆ. ನಾವು ರೋಟ್ ರೋಡ್ಸ್ಬಿಟ್ಟಾಗ ಅದು ಭೂಮಿ ಮೇಲೆ ನೀವು ಉಡಿಯಾಗುತ್ತೆ ಅಂತ ತಿಳ್ಕೊಬೋದು. ರೋಟ್ರು ಬ್ಲೇಡಿಂಗ್ ರೊಟೇಷನ್ ಆಗುತ್ತಲ್ಲ, ಒನ್ ರೇಡಿಯಸ್ ರೊಟೇಷನ್ ಆದಾಗ ಅದು ಮ ಒಳಗಡೆ ಒಂದು ಅರ್ಧ ಅಡಿ ಮಟ್ಟದಲ್ಲಿ ಮಣ್ಣನ್ನು ಗಟ್ಟಿ ಮಾಡುತ್ತೆ.
ಹಾಂ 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 ಹಾಂ
ಆಗ ನಿಮ್ಗೇನಾಗುತ್ತೆ, ಅಲ್ಲಿ ಭೂಮಿ ಭಾಳ ಗಟ್ಟಿ ಆಗಿಬಿಡುತ್ತೆ, ಬಿರುಕು ಬಿಡುತ್ತೆ ನೀರು ಬಿಟ್ಟಾಗ.
ಹ್ಞೂ ಹ್ಞೂ
ಈ ಥರ ಎಲ್ಲ ಆಗುತ್ತೆ. ಹಂಗಾಗಿ ರೋಟ್ರ್ ಓಡಿಸೋ ಬದಲು ಈ ಥರ ಗಿಡಗಳನ್ನ ಹಾಕೊಳ್ಳಿ, ಸುತ್ತ ಮಲ್ಚಿಂಗ್ ಮಾಡ್ಕೊಳ್ಳಿ, ಗೊಬ್ಬರ ಕ್ರಿಯೇಟ್ ಮಾಡ್ಕೊಳ್ಳಿ, ಮತ್ತು ನೀವು ನಾಟಿ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಹಂಗೆ ಬಿಡುವಂಥದ್ದಿಲ್ಲ, ಇದಕ್ಕೆ ನಿಮಗೆ ಇದು ವೆನಿಲಾ ಹಬ್ಬಿಸ್ಬೋದು, ಮತ್ತು ಇದು ಏನು ಕಾಳುಮೆಣಸು ಹಬ್ಬಿಸ್ಬೋದು.
ಹ್ಞೂ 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 ಹಾಂ
ಸೊ ಈಗ ಈ ಕಾಳುಮೆಣಸು ಹಬ್ಸಿದ್ರೆ ಒಂದು ಗಿಡದಲ್ಲಿ ಏನಿಲ್ಲ ಅಂದರೆ ಐನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಆದಾಯ ತೊಗೋಬೋದು ನಾವು.
ಸರಿ ಸರಿ.
ಈ ಥರ ಪ್ರತಿಯೊಂದು ಆಲ್ ಇನ್ ಒನ್ ಕೆಲಸ ಇದೆ. ಮತ್ತು ನೀವು ಅಡಿಕೆ ಮಧ್ಯೆ ಹಾಕೋಬೋದು ನೆರಳಿಗೆ, ಅಥವಾ ಯಾವುದೇ ಏಲಕ್ಕಿ ಬೆಳೀತಾ ಇದ್ದೀರಾ ಇದನ್ನು ಬೆಳೆದ್ಬಿಟ್ಟು ಅದ್ರ ಮಧ್ಯೆ ನೆರಳಿಗೆ ಅಂತ ಇದು ಹಾಕೋಬೋದು.
ಹ್ಞೂ ಹ್ಞೂ
ಮತ್ತು ಇದರಿಂದ ಮೂರು ಬ್ಯಾಚು ಸೊಪ್ಪು ಸಿಗುತ್ತೆ ಒಂದು ಒಂದು ವರ್ಷದಲ್ಲಿ.
ಓಹೋ.
ಸೊ ಎರಡರಿಂದ ಮೂರು ಸರಿ ಗೊಬ್ಬರ ಸಿಗುತ್ತೆ ನನಗೆ.
ಹಾಂ ಹಾಂ.
ಸೊ ಅದನ್ನು ಈಗ ಬೆಳೆದು ಬೆಳೆದಂತ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಬೆಳೆದಿರುವಂಥ ಸ್ಟೆಮ್ಗಳನ್ನ ಕಟ್ ಮಾಡಿ ನಾವೇನು ಮಾಡ್ತೀವಿ, ಗೊಬ್ಬರ ಹಾಕೋತೀವಿ. ಚೆನ್ನಾಗಿ ಬಲ್ತಿರೋಂಥ ಇದನ್ನು ಗಿಡ ಮಾಡಿ ಕೊಡ್ತೀವಿ ಬೇಕು ಅಂದವ್ರಿಗೆ.
ಅನ್ ಅಂದರೆ ನಮಗೆ ಈ ಗಿಡದಿಂದ ಜೀರೋ ಪರ್ಸೆಂಟ್ ವೇಸ್ಟೇಜ್.
ಹಾಂ, ಝೀರೋ ಪರ್ಸೆಂಟು.
ಇದ್ರದ್ದು ಏನು ಬಂದಿರ್ತಾರೆ ಗೊಬ್ಬರಕ್ಕೆ ಹಾಕ್ತೀರಾ, ಇದೇನು ಕಾಂಡ ಇರುತ್ತಲ್ಲ ಇದು ಮಾಡ್ತೀರಿ?
ಹೌದು, ಮಲ್ಚಿಂಗ್ ಇದಕ್ಕೆ ಗಿಡ ಗಿಡ ಮಾಡಿ ಕೊಡ್ತೀವಿ. ಸೊ ಆ ಕಾರಣದಿಂದ ನೀವು ಹತ್ರದಲ್ಲಿ ಸಿಕ್ಕಿದ್ರೆ ಮ ದಯವಿಟ್ಟು ಇದನ್ನು ಫೆನ್ಸಿಂಗ್ ಆಗಿ ಯೂಸ್ ಮಾಡ್ಕೊಳ್ಳಿ.
ಹಾಂ ಹಾಂ ಹಾಂ. ಹ್ಞೂ
ಈಗ ನೀವು ಒಂದು ನೋಡಿ, ಈಗ ಫೆನ್ಸಿಂಗ್ ಬೇಲಿ ಹಾಕ್ತೀನಿ ಅಂದರೆ ಒಂದು ಲಕ್ಷ ಎರಡು ಲಕ್ಷ ಖರ್ಚಾಗುತ್ತೆ ಒಂದು ಎಕರೆ ಕರೆಕ್ಟಾಗಿ ಇವತ್ತು.
ಹೌದು. ಹಾಂ
ಆಮೇಲೆ ಅದು ನಿಮಗೆ ಲಾಂಗ್ ಲೈಫ್ ಬರೋಲ್ಲ.
ಹಾಂ
ಅದ್ರ ಬದಲು ಇದು ಹಾಕ್ಕೊಂಡ್ರೆ ನಿಮಗೆ ಫ್ರೀಯಾಗಿ ಲಕ್ಷಾಂತರ ರೂಪಾಯಿ ವರ್ಷಕ್ಕೆ ಲಾಭ. ಹೆಂಗೆ ಅಂದರೆ ಗೊಬ್ಬರದಿಂದ ಹತ್ತು ಟನ್ ಗೊಬ್ಬರ ಹದಿನೈದು ಟನ್ ಗೊಬ್ಬರ ಸಿಗುತ್ತೆ.
ಹಾಂ
ಮತ್ತು ಫೆನ್ಸಿಂಗಾಗಿ ಲೈವಾಗಿ ಕೆಲಸ ಮಾಡುತ್ತೆ, ಮತ್ತು ರೇಡಿಯೇಷನ್ನ ಅಫೆಕ್ಟ್ ಮಾ ಕಂಟ್ರೋಲ್ ಮಾಡುತ್ತೆ.
ಹ್ಞೂ
ಯಾಕೆಂದರೆ ನೋಡಿ, ಬೇಲಿ ನಾವೀಗ ನೋಡಿ ಅದು ಮರ ಎಲ್ಲ ಹದಿನೈದು ಅಡಿವರೆಗೂ ಬೆಳೆದಿದೆ, ಇಪ್ಪತ್ತಡಿವರೆಗೂ ಬೆಳೆದಿದೆ. ಸೊ ಹದಿನೈದು ಇಪ್ಪತ್ತಡಿವರೆಗೂ ನಾವು ಬೇಲಿ ಹಾಕೋಕ್ಕಾಗತ್ತಾ?
ಹಾಂ ಹಾಂ ಹಾಂ
ಹಾಕಿದ್ರೂ ಅದು ಐದು ಲಕ್ಷ ಹತ್ತು ಲಕ್ಷ ನಮಗೆ ಅದೇ ಖರ್ಚಾಗುತ್ತೆ.
ಹಾಂ ಹಾಂ ಹಾಂ.
ನೋಡಿ ಕಾಣಿಸ್ತಾ ಇರ್ಬೋದು ಅಲ್ಲಿ ಇವೆಲ್ಲ.
ಹೌದು.
ಸೊ ಇದೆಲ್ಲ ನೋಡ್ತಾ ಇರ್ಬೋದು. ಆ ಥರ ಹಂಗಾಗಿ ನಿಮಗೆ ಬೇಲಿದು ಖರ್ಚು ಉಳಿತದೆ, ಮತ್ತು ಗೊಬ್ಬರನೂ ಅದೇ ಆಗುತ್ತೆ. ಆಲ್ ಇನ್ ಒನ್ನು ಇದು ಇರೋದ್ರಿಂದ ಎಲ್ಲಿದೆ ಇದು ಅದು ಜಾಗ ಪಾವನ ಆಗುತ್ತೆ, ಗಂಗೆ ಥರ.
ಹಾಂ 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 ಹಾಂ
ಸೊ ಮತ್ತು ನಿಮಗೆ ಆಮೇಲೆ ಹ್ಯೂಮಸ್ ಕಂಟೆಂಟ್ ಕ್ರಿಯೇಟ್ ಆಗೋದ್ರಿಂದ ನೀವು ಯಾವುದೇ ರೀತಿಗ ನೋಡಿ ಸರ್ಕಾರಿ ಗೊಬ್ಬರಗಳು ನೀವು ಹೇಳ್ದಂಗೆ ಎಷ್ಟು ಸುರಿತೀವಿ ದುಡ್ಡನ್ನು, ಮೈಕ್ರೋ ನ್ಯೂಟ್ರಿಯೆಂಟು ಯಾವುದು ಅವೆಲ್ಲ ಈ ಒಂದು ಗಿಡ ಒದಗಿಸುತ್ತೆ.
ಹಾಂ ಹ್ಞೂ
ಓವರಾಲ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಏನು ಒಂದು ಮಣ್ಣಿಗೆ ಒಂದು ಗಿಡಕ್ಕೆ ನ್ಯೂಟ್ರಿಷನ್ ಬೇಕು ಎಲ್ಲವನ್ನು ಈ ಒಂದು ಗ್ಲಿರಿಸೀಡಿಯಾ ಗಿಡ ನಮಗೆ ಕೊಡುತ್ತೆ. ಆ ಕಾರಣದಿಂದ ಬೇಲಿಗಳಲ್ಲಾಗಿರ್ಬೋದು ಅಥವಾ ಹೊಲದ ಮಧ್ಯದಲ್ಲಿ ಜಾಗ ಎಲ್ಲಿದೆ ಅಲ್ಲಿ ಯಾವತ್ತೂ ಖಾಲಿ ಬಿಡೋಕ್ಕೆ ಹೋಗ್ಬೇಡಿ, ಗ್ಲಿರಿಸೀಡಿಯಾವನ್ನು ಹಾಕೊಳ್ಳಿ. ನಮ್ಮ ಹತ್ರ ಗಿಡಗಳು ಎಲ್ಲ ಸಿಗುತ್ತೆ. ಬಗ್ಗೆ ಉಪಯೋಗ ತಿಳ್ಕೊಳ್ಳಿ ಫಸ್ಟು, ಏನು ಎತ್ತಾದರೂ. ಮತ್ತು ಹಸಿರೆಲೆ ಗೊಬ್ಬರ ಈಗ ನೋಡಿ, ಒಂದು ಟ್ಯಾಕ್ಟ್ರ್ ಗೊಬ್ಬರ ಇವತ್ತು ಐದು ಸಾವಿರ ಆರು ಸಾವಿರ ಮೇಲಿದೆ. ಆ ಥರ ಒಂದು ಹತ್ತು ಟ್ಯಾಕ್ಟ್ರು ಹದಿನೈದು ಟ್ಯಾಕ್ಟ್ರ್ ಗೊಬ್ಬರ ಅಂದರೆ ಐವತ್ತು ಸಾವಿರ ಲಕ್ಷ ರೂಪಾಯಿ ದುಡ್ಡಾಗುತ್ತೆ.
ಸಿಕ್ಕಾಪಟ್ಟೆ ಸರ್ ಇವತ್ತು. ಹಾಂ, ನ್ಯಾಚುರಲ್ ಆಗಿ ಬಂದ್ಬಿಡುತ್ತಲ್ಲ.
ನ್ಯಾಚುರಲ್ ಆಗಿ ಬರುತ್ತೆ. ಆಮೇಲೆ ಎಲ್ಲೂ ಕೊಂಡಂಗಿಲ್ಲ.
ಹೌದು.
ಸೊ ಈಗ ಬಾಡಿಗೆ ಕೊಟ್ಟಂಗಿಲ್ಲ, ಇದು ಮಾಡೋಂಗಿಲ್ಲ. ಆಮೇಲೆ ಪ್ರತಿ ವರ್ಷ ಬರುತ್ತೆ, ಒಂದು ವರ್ಷ ಅಂತಲ್ಲ.
ಹಾಂ,
ಇದಾದಮೇಲೆ ಇದು ಹೆಂಗೆ ಅಂದರೆ ನೀವು ನೋಡಿ, ಇದನ್ನು ಕಟ್ ಮಾಡಿ ಒಂದು ತೆಗ್ರ ಅಲ್ಲಿಂದನೇ ಬೇರು ಬಿಡುತ್ತೆ.
ಬಿಟ್ಬಿಡುತ್ತೆ.
ಸೊ ಹಂಗೆ.